ಅಶ್ವಿನಿಗೌಡ ಯಾರು ಸರ್ ಅವರು ಅವರು ಹೊರ್ಗಡೆ ಏನಾರು ಆಗಿರ್ಲಿ ಸರ್ ಅವರು ಇವಾಗ ಒಂದು ಕರ್ನಾಟಕ ಚಿತ್ರದಲ್ಲಿ ಏನೇ ಅಧ್ಯಕ್ಷರು ಏನೇ ಆಗಿರಲಿ ಒಳಗಡೆ ಹೋದ್ಮೇಲೆ ಅವರು ಈ ಅಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಮಂಡ್ಯದವರು ಗಿಲ್ಲಿ ಇದ್ದಾರಲ್ಲ ಅವರಿಂದ ಬಿಗ್ ಬಾಸ್ ಅನ್ನು ನೋಡ್ತಾ ಇದ್ದೀವಿ ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಒಂದು ಇದೇ ಆಗಲಿ ಎಷ್ಟೇ ಜನ ಅವನೇನೇ ರೇಖಿಸ್ಲಿ ಏನೇ ಇದು ಮಾಡಲಿ ಅದನ್ನ ಹಂಗೆ ಕೂಲಾಗಿ ಅದನ್ನ ಹಂಗೆ ಮ್ಯಾನೇಜ್ ಮಾಡ್ತಾರಲ್ಲ ಅದನ್ನ ಒಳ್ಳೆ ಮೀಸೆ ಹೋಯ್ತಲ್ಲ ಸರ್ ಇವಾಗ ಇವಾಗ ಕಾಣ್ತಾ ಅವಾಗ ಒಂದ ರಾಜ ಹುಲಿ ತರ ಕಾಣ್ತಾ ಇದ್ರು ಯಾಕಂದ್ರೆ ಅವರು ಮಂಡ್ಯದಾರೆ ಆಗಿದ್ರಿಂದ ಅವ್ರು ಒಂಥರ ರಾಜ ಹುಲಿ ಇದ್ದಂಗಿದ್ರು ಈಗ ಹೈಸ್ಕೂಲ್ ಹುಡ್ಕು ತರ ಆಗ್ಬಿಟ್ಟು ನೋಡ್ಲಿಕ್ಕೆ ಹ ತರ ಒಂದ್ ಹತ್ತು ವರ್ಷದ ಹಿಂದೆ ಹೋಗ್ಬಿಟ್ಟಿದ್ದಾರೆ ಇವಾಗ ಇಲ್ಲಿ ಅವರು ಆ ತರ ಈಗ ಹೀಗೆ ಒಂಥರ ಗೇಟಪ್ ಚೇಂಜ್ ಹಾಗೆ ಒಂಥರ ಗೇಟಪ್ ಆಗ ಅವ್ರು ಬತ್ತರ ಇದ್ ನೋಡಿದ್ರೆ ಏನೋ ಒಂದ್ ರಾಜುಲಿ ತರ ಗೆಟು ಆ ತರ ಒ ಗತ್ತು ಸುಮ್ ಅವ್ರು ಹೋಗ್ತಾ ಇದ್ರು ತಿರು ನೋಡ್ಬೇಕು ಅನ್ನಂಗೆ ಒಂದ್ ಇದಿತ್ತು ಈಗ ಒಂದರೂ ಇದ್ ಆಫ್ ಮೂಮೆಂಟ್ ಅಂತ ಬಂದಾಗ ಅಶ್ವಿನಿ ಗೌಡಗೆ ಮತ್ತೆ ಕಾಕ್ರೋಚ್ ಸುದೀಗೆ ಸುದೀಪಣ್ಣ ಸರ್ರಿಯಾಗ್ ಹಾಕೊಂಡ್ ದಿನ ಸೊ ನಿಮ್ಗೆ ಖುಷಿ ಇದೆಯಾ ಬೇಜಾರು ಇದ್ಯಾ ಎಲ್ಲ ಸರ್ ನಮ್ಗೆ ಖುಷಿ ಇದೆ ಹೌದು ಯಾಕಂದ್ರೆ ಅವ್ರು ಮಾಡ್ತಾ ಇರೋದೇ ಆ ಕೆಲಸ ಸಲ ಇವಾಗ ಅಶ್ವಿನಿ ಗೌಡ ಆಗಿರ್ಬೋದು ಕಾಕ್ರೋಜ್ ಜಿ ಇದ್ ಆಗಿರ್ಬೋದು ಬಟ್ ಏನಪ್ಪಾ ಅಂದ್ರೆ ಅವರು ನೇರ ನೇರ ಮಾತಾಡೋಲ್ಲ ಬಟ್ ನಮ್ಮ ಹತ್ರ ಒಂದ್ ಇವ್ರ ಹತ್ರ ಒಂದು ಮಾತಾಡ್ತಾರೆ ಬಟ್ ಇವ್ರ ಬಗ್ಗೆ ಇನ್ನೊಬ್ರು ಹತ್ರ ಮಾತಾಡ್ತಾರೆ ಅದ್ ಮಾತಾಡೋ ಮಾಡೋದ್ ತಪ್ಪು ಒಂದು ಗೇಮ್ ಅಂತ ಬಂದಾಗ ಎದ್ರಿಗೆ ಎದ್ರು ಫೈಟ್ ಪಡ್ಬೇಕೆ ಹೊರತು ಇನ್ನೊಬ್ರು ಮುಖಾಂತರ ಈ ತರ ಇದ್ ಮಾಡ್ಬಾರ್ದು ಅದನ್ನ ಅಶ್ವಿನಿ ಗೌಡ ಮಾಡೋದು ತಪ್ಪು ಇವಾಗ ಏನೇ ಒಂದು ಪನಿಷ್ಮೆಂಟ್ ಕೊಟ್ರೆ ಅದು ಬಿಗ್ ಬಾಸ್ ಅಲ್ಲೇ ಕೊಡ್ತಾ ಇದಾರೆ ಹೊರತು ಇವರು ಯಾರಿಂದ ಹೊರಗಡೆಯಿಂದ ಯಾರು ಇದು ಮಾಡ್ತಾರಲ್ಲ ಬಿಗ್ ಬಾಸ್ ಏನು ರೂಲ್ಸ್ ಇದೆ ಆ ರೂಲ್ಸ್ ಇವಾಗ ಒಂದು ಹೆಣ್ಣಿನ ವಿಷಯ ಆಗಲಿ ನಾನು ಹೆಣ್ಣಿನ ಪರವಾಗಿ ಹೆಣ್ಣಿನ ಪರವಾಗಿ ಧ್ವನಿ ಎತ್ತಬೇಕು ಅಂತ ಇದು ಮಾಡ್ತಾರೆ ಅವರು ಬಟ್ ಆ ಇದರಲ್ಲಿ ಅವರು ಇವಾಗ ರಕ್ಷಿತ ರಕ್ಷಿತಾ ಆ ಹುಡುಗಿ ವಿಷಯದಲ್ಲಿ ಅವರು ಧ್ವನಿ ಎತ್ತನೇ ಇಲ್ಲ ಅವರು ಬಾತ್ರೂಮ್ ಲಿವಿಂಗ್ ಏರಿಯಾದಲ್ಲಿ ಅವರು ಇವ್ ಜಾನು ಅವರು ಸುಮ್ ಕುಂತಿದ್ರೆ ಬರ್ತು ಅವ್ರ ಪರವಾಗಿ ಅವ್ರು ಏನು ಮಾತಾಡನೇ ಇಲ್ಲ ಕೇಳಿದ್ರೆ ನಮಗೆ ಅದು ಅರ್ಥ ಆಗ್ಲಿಲ್ಲ ಅಂತ ಒಂದು ರೀಸನ್ ಕೊಡ್ತಾರಲ್ಲ ಅದು ತಪ್ಪು ಸರ್ ಅದು ಅದು ಎಂಥ ಇದೆಯಾಗಲಿ ಅದನ್ನು ಒಂದು ಅರ್ಥ ಮಾಡ್ಕೊಂಡು ಅವ್ನ ಹತ್ರ ಹೇಳ್ಬೋದು ನೋಡಪ್ಪ ಏನು ಒಂದು ಹೆಣ್ಣಿನ ವಿಷಯ ಆಗಲಿ ನೀನು ಆ ಥರ ಮಾತಾಡ್ಬಾರ್ದು ನೀನು ಸಾರಿ ಕೇಳೋದಾಗಿದ್ರೆ ಒಂದು ಬಂದು ಮಾನವೀಯತೆಯಿಂದ ಒಂದು ಸಾರಿ ಕೇಳಿದರೆ ಅದೊಂಥರ ಬಟ್ ಅವನು ಕಾಕ್ರೆಸ್ ಇದು ಅವರೇ ಒಂದು ಸಾರಿ ಕೇಳೋ ರೀತಿ ಇದೆಯಲ್ಲ ನೋಡಿ ಅದು ತಪ್ಪೋದು

ಅದು ಅವ್ರು ಮಾಡ್ತಾ ಅದು ಬಿಗ್ ಬಾಸ್ ಅವರು ಕರೆಕ್ಟ್ ಆಗಿ ಒಬ್ಬ ಅಶ್ವಿನಿ ಗೌಡನ ಅವ್ರು ಕಂಡ್ರೆ ನನಗೆ ಭಯ ಏನಿಗ್ ಸರ್ ನಾವು ಹೋಗ್ತಾ ಇರೋದೇ ಗೇಮ್ ಆಡಿಕೆ ಬಿಗ್ ಬಾಸ್ ಅಲ್ಲಿ ಇವಾಗ ಯಾವ್ದೋ ಒಬ್ರು ರೀಸನ್ ತಗೊಂಡು ನಾನು ಇಲ್ಲಿ ಬಕೆಟ್ ಹಿಡೀಕ್ ಬಂದಿಲ್ಲ ಇಲ್ಲಿ ಬಿಗ್ ಬಾಸ್ ಬಕೆಟ್ ಕೊಟ್ಟಿರೋದು ಸ್ನಾನ ಮಾಡಿಕ್ಕಲ್ಲ ಬಕೆಟ್ ಹಿಡೀಕ್ ಬಂದಿಲ್ಲ ಬಿಗ್ ಬಾಸ್ ಇದ್ ಮಾಡ್ಕೊಟ್ಟಿರೋದು ಸ್ನಾನ ಮಾಡಿಕ್ಕೆ ಅಂತ ಹೇಳ್ತಾರಲ್ಲ ಅಶ್ವಿನಿ ಗೌಡ ಯಾರು ಸರ್ ಅವರು ಅವರು ಹೊರ್ಗಡೆ ಏನಾರು ಆಗಿರ್ ಸರ್ ಅವರು ಕರ್ನಾಟಕ ಏನೇ ಅಧ್ಯಕ್ಷರು ಏನೇ ಆಗಿದೆ ಒಳಗಡೆ ಹೋದ್ಮೇಲೆ ಅವ್ರು ಒಬ್ಬ ಕನ್ಸ ಒಬ್ಬ ಸಾಮಾನ್ಯ ವ್ಯಕ್ತಿನೇ ಅದು ಅದನ್ನ ಬಿಟ್ರೆ ಅವ್ರು ಬೇರೆ ಏನಿಲ್ಲ ಅವ್ರು ಕಡೆ ಬಂದ್ಮೇಲೆ ಅವ್ರು ಯಾವ್ದು ದೊಡ್ಡ ವ್ಯಕ್ತಿ ಆಗಿರ್ಲಿ ಏನೇ ಅಷ್ಟು ಜನ ಇದ್ರಲ್ಲೇ ಏನಿದ್ದಾರೆ ಅಷ್ಟೇ ಸಾಮಾನ್ಯ ಸಾಮಾನ್ಯ ಹೌದು ಅದನ್ನ ನಾವು ಕೋಟಿ ಬತ್ತಿದೀವಿ ಅಂತ ಅನ್ಬಿಟ್ಟು ನಾವು ಅಲ್ಲಿ ಹೋಗಿ ತರ್ಪತ್ ತೋರೋದು ಅದೆಲ್ಲ ಯಾರು ಇದಿಲ್ಲ ಅವ್ರದ್ದು ಅಶ್ವಿನಿಗೌಡರದು ಅವ್ರ ಹಂಗೆ ಕೆಲವೊಂದು ವಿಷಯದಲ್ಲಿ ಅವರು ಲೀಡ್ರ್ ತರ ಮಾಡ್ಕೊಂಡು ಅವ್ರು ಬೇಕಾದ ಬನಿತಿರ್ತಾರೆ ಇತ್ತಿರ್ತಾರೆ ಕೆಲವರು ಬೇರೆ ವಿಷಯದಲ್ಲಿ ಗೊತ್ತಿಲ್ಲ ಅಂತ ಸೈಲೆಂಟ್ ಅದು ಎಸ್ ಇನ್ನು ಸುದೀಪ್ ಅವರು ಅದೇ ಕಾಕ್ರೋಜ್ ಅವರು ಮತ್ತೆ ಅವರು ಮಾತಾಡಿದ್ರು ಅಶ್ವಿನಿ ಮಾತು ಹೇಳ್ತಾರೆ ನಾನು ಯಾವ್ದು ಕನ್ನಡ ಮೀಡಿಯಮ್ ಅಲ್ಲ ನಾನು ಕನ್ನಡ ಮೀಡಿಯಂ ಅಲ್ಲಿ ಓದಿಲ್ಲ ಅಂತ ಒಂದ್ ವಿಚಾರದಲ್ಲಿ ಬರುತ್ತೆ ಅಶ್ವಿನಿ ಅವರು ಕನ್ನಡ ಮೀಡಿಯಂ ನಲ್ಲೇ ಓದಿಲ್ಲ ನನಗೆ ಕನ್ನಡ ಅದು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂತ ಅಶ್ವಿನಿ ಗೌಡ ಅವರು ಯಾವ ಒಂದು ನೈತಿಕತೆ ಇಟ್ಕೊಂಡು ಕನ್ನಡ ಪರ ಸಂಘಟನೆಕ್ ಸೇರ್ಕೊಂತಾರೆ ಅದೇ ಸರ್ ಅದು ಅವ್ರಿಗೆ ಗೊತ್ತಾಗಬೇಕು ನಾವು ಕನ್ನಡ ಪರ ಕನ್ನಡ ಪರ ನಾವು ಒಂದು ಸ್ವಲ್ಪ ಆದ್ರೂ ನಾವು ಕನ್ನಡ ಪರವಾಗಿ ನಿಂತ್ಕೊಳ್ತೀವಿ ಅಂತ ಅನ್ನೋರು ನನ್ಗೆ ಆ ವರ್ಡ್ ನಂಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳುದು ಅದು ಕನ್ನಡ ಪರವಾಗಿ ಅದು ತಪ್ಪೋದು ಅವ್ರು ಹೇಳುದ್ದು ಬೇರೆ ತರ ಏನಾದ್ರು ಮಾತಾಡ್ಬೋದೇ ಹೊರ್ತು ಸರ್ ನಂಗೆ ಸಡನ್ ಆಗಿ ಅದು ಪ್ಲಾಸ್ ಆಗ್ಲಿಲ್ಲ ಅಂತ ಏನೋ ಒಂದು ಹೇಳ್ಬೋದೇ ಅವರ್ತು ನನ್ಗೆ ಅದು ವರ್ಡ್ ಅರ್ಥ ಆಗ್ಲಿಲ್ಲ ಅಂದ್ ಅದು ತಪ್ಪು ಸರ್ ಅದು ನಾನು ಇಂಗ್ಲಿಷ್ ಅಲ್ಲಿ ಓದಿದ್ದು ಅಂತಾನು ಮೆನ್ಷನ್ ಮಾಡಿ ಇಂಗ್ಲೀಷ್ ಮೀಡಿಯಮಲ್ಲಿ ಮಾತಾಡೋದು ಕನ್ನಡ ಸರ್ ಸಂಘದಲ್ಲಿ ಹೆಂಗಿದ್ ಮಾಡ್ಕೊಂಡು ಅವ್ರು ಹೋರಾಟ ಇದ್ದಾರೆ ಅವರು ಎಷ್ಟು ವರ್ಷದಿಂದ ನಾನು ಅಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಅಂತ ಹೇಳ್ತಾರಲ್ಲ ಅದ್ ಮಾತ್ರ ಅವ್ರು ಹೇಳೋದು ಮತ್ತೆ ಅದು ಅವ್ರಿಗೆ ಸರಿ ಅನ್ಸ್ಬಿಟ್ಟ ಅಂತ ಅವ್ರಿಗೆ ಕೇಳ್ಬೇಕು ಸರ್ ಎಸ್ ಇನ್ನು ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರು ಇಬ್ರು ಒಂಥರ ಏನಂತಾರೆ ಜಂಟಿ ಮಾಡಲಿಲ್ಲ ಅಂದ್ರೆ ಬಿಗ್ ಬಾಸ್ ಇವರಿಬ್ರು ಜಂಟಿ ಆಗೋಗ್ಬಿಟ್ಟಿದ್ರು ಇವತ್ತೇನೋ ಜಗಳ ಪಗಳ ಆಗುವಂತ ಸಾಧ್ಯತೆಗಳಿದಾವೆ ಏನ್ ಅನ್ಸುತ್ತೆ ಸರ್ ಪ್ರೋಮೋ ನೋಡಿದ್ರೆ ತಾವು ಸರ್ ಅದೋ ಇವರು ಒಳ್ಳೊಳಗೆ ಇವರು ಗೇಮ್ ಎಲ್ಲ ಇದು ಅವರು ಇಲ್ಲಿ ಹಿಂದೆ ಒಂದು ಮಾತಾಡ್ತಾರೆ ನೈಟು ರೂಮ್ಸ್ ಅಲ್ಲೇ ಹೋಗ್ಬಿಟ್ಟು ಬೇರೆ ಥರ ಮಾತಾಡ್ತಾರೆ ಅದನ್ನ ನೋಡ್ತಾ ಇರ್ತೀನಿ ಡೈಲಿ ಬಿಗ್ ಬಾಸ್ ಅಬ್ಸರ್ವ್ ಮಾಡ್ತಾ ಇರ್ತೀನಿ ಬಟ್ ಏನಪ್ಪಾ ಅಂದ್ರೆ ಇವ್ರನ್ನ ಅವ್ರನ್ನ ಬಿಟ್ಬಡಲ್ಲ ಅವ್ರನ್ನ ಇವ್ರನ್ನೂ ಬಿಟ್ಬಿಡಲ್ಲ ಇವ್ರದ್ದು ಯಾರೇ ಜಗಳ ತಾಲ್ ವಿಷಯದಲ್ಲಿ ಜಾನು ಬರ್ತಾರೆ ಜಾನು ಯಾರೋ ಜಗಳ ವಿಷಯದಲ್ಲಿ ಅಶ್ವಿನಿ ಕೂಡ ಮುಂದೆ ಬರ್ತಾರೆ ಹೊರತು ಇವ್ರಿಬ್ರಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ ಹೊರತು ಅಷ್ಟು ಜನ ಹೆಣ್ಮಕ್ಳಿದ್ದಾರೆ ಅವ್ರ ಬಗ್ಗೆ ಯಾಕೆ ನೀವು ಕಾಳಜಿ ವಹಿಸಲ್ಲ ಅವರು ಒಂದು ಹೆಣ್ಣು ತಾನೆ ಅವ್ರ ಬಗ್ಗೆ ನೀವೊಂದು ಕಾಳಜಿ ಮಾಡ್ಬೇಕು ತಾನೆ ಅದು ಅವ್ರು ಮಾಡ್ತಾರ ಸರಿ ಅವ್ರನ್ನ ಈಗ ಎಲ್ಲರೂ ಕೂಡ ದ್ವೇಷಿಸ್ತಾವ್ರೆ ಅಶ್ವಿನಿ ಅವರು ಸೇಫ್ ಆಗ್ತಾ ಬರ್ತಾ ಇದಾರಲ್ಲ ಮೂರನೇ ವಾರ ನಾಲ್ಕನೇ ವಾರ ಆಗ್ತಾ ಬಂತು ಬಂತುನೇ ದಿನ ಇವತ್ತಿಗೆ ಹೌದು ಆದ್ರೂ ಅಶ್ವಿನಿ ಅವರು ಸೇಫ್ ಆಗ್ತಾ ಬರ್ತಾ ಇದಾರಲ್ಲ ಇದು ಬಿಗ್ ಬಾಸ್ ಗಿಮಿಕಾ ಅಥವಾ ಜನಗಳು ಆತರ ಬೈಕೊಂಡು ಓಟ್ ಆಗ್ತಾ ಇದ್ದಾರೆ ಇಲ್ಲ ಸರ್ ಏನಂದ್ರೆ ಇದು ಬಿಗ್ ಬಾಸ್ ಗಿಮಿಕ್ ಅಂತ ಹೇಳಿಕಾಗಲ್ಲ ಏನಪ್ಪಾ ಅಂದ್ರೆ ಜನಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕು ಇವಾಗ ಅಶ್ವಿನಿ ಗೌಡ ಗಿಲ್ ಮೇನ್ ಅಲ್ಲಿ ಒಂದು ಇದ್ ಇಲ್ಲಿ ಇನ್ ಬಿಗ್ ಬಾಸ್ ಅಲ್ಲಿ ಇನ್ಯಾರು ಅಷ್ಟು ಕಾಂಪಿಟೇಷನ್ ಆಗಿ ಯಾರು ಇದು ಮಾಡ್ತಾ ಇಲ್ಲ ಇವ್ರ ಏನೇ ಪೈಟ್ ಕೊಟ್ರು ಅವರು ಎದುರುಗಡೆ ಪೈಟ್ ಕೊಡ್ತಾರೆ ಜನ ಏನಂದ್ರೆ ಇನ್ನೊಂದ್ ಸ್ವಲ್ಪ ದಿನ ನೋಡೋಣ ಅವ್ರಿಗೆ ಇನ್ನೂ ಒಂದು ಅವಕಾಶ ಕೊಡೋಣ ಅವ್ ಅದನ್ನು ಅವರು ಮೇನ್ ಏನಾರ ನಾನು ಹಿಂಗೆ ನಾನು ಅದೇ ತರ ನಾನು ಅಂತ ಏನಾರ ಮಾಡಿದ್ರೆ ಅದನ್ನ ಬಿಟ್ರೆ ಅವರು ಯಾವಾಗ ಜನಗಳು ಹೇಳಿಕ್ ಆಗಲ್ಲ ಸರ್ ಈ ವಾರ ಇದ್ದು ಜನ ನಿರ್ಧಾರ ಮುಂದಿನ ವಾರ ಬಂದ್ರೆ ಮನ್ಸು ಹೆಂಗ್ ಬದ್ಲಾದ್ರು ಬದ್ಲಾಗೋದು ಅದನ್ ಬಿಟ್ರು ಮತ್ತೆ ಇನ್ನೊಂದು ವಿಚಾರ ಸರ್ ಗಿಲ್ಲಿ ಬಂದು ಇದೇ ಏರಿಯಾದ್ ಹೌದು ಗೊತ್ತಿದ್ಯಾ ತಮಗೆ ಹೌದು ಲಗ್ಗೇರಿ ಏರಿಯಾ ಲಗ್ ಏರಿಯಾ ಅದು ಸೊ ಅದನ್ ಎಂತಾದ್ರು ಗಿಲ್ಲಿನ ಮೀಟ್ ಮಾಡೋವಂಥದ್ದು ಅಥವಾ ಮನೆ ಹತ್ರ ಹೋಗೋ ಅಂತದ್ದು ಮನೆ ಎಲ್ಲಿದೆ ನಿಮ್ಗೆ ಏನಾದ್ರು ಗೊತ್ತಿದ್ಯಾ ಐಡಿಯಾ ಇದ್ಯಾ ಇಲ್ಲ ಸರ್ ನಮ್ಗೆ ಲಗ್ಜೇರಿ ಅಂತ ಬಿಗ್ ಬಾಸ್ ಬಂದ ಮೇಲೆ ನಂಗೆ ಗೊತ್ತಾಗಿತ್ತು ಮಂಡ್ಯದವರು ಅಂತ ಗೊತ್ತು ಗಿಲ್ಲಿ ಅವರು ಲಗ್ಜೇರಿಯ ಏರಿಯಾದಲ್ಲಿ ಅಂತ ಅನ್ನ್ಬಿಟಿದ್ರು ಅದ್ ಬಿಟ್ರೆ ನಂಗ್ ಅವ್ರ ಮನೆ ಹತ್ರ ಹೋಗಿ ಮೀಟ್ ಮಾಡೋದು ಬಟ್ ಇದುವರೆಗೂ ನಾವು ಫ್ರೆಂಡ್ಸ್ ಗಳು ಹೇಳಿದಾರೆ ಒಂದ್ ಸಲ ಹೋಗೋಣ ಹಂಗೆ ಹಿಂಗೆ ಅಂತ ಅದನ್ ಬಿಟ್ರೆ ನಾವು ಯಾವತ್ತೂ ಮೀಟ್ ಮಾಡಿಲ್ಲ ಅಣ್ಣ ಏನು ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಗೊತ್ತಿದೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವ್ರಿಬ್ರದು ಒಂದು ಒಳ್ಳೆ ಬಾಂಡಿಂಗ್ ಇದೆ ಆ ಬಾಂಡ್ ಅಂದ್ರೆ ಅದ್ರಲ್ಲಿ ಏನೋ ಜಾನ್ವಿಗೆ ಅದು ಅಂದ್ರೆ ಅವ್ಳು ಸರಿಯಾಗಿ ಆಟ ಆಡಕ್ ಆಗ್ತಾ ಇಲ್ಲ ಅವ್ರಿಬ್ರು ಬೇರೆ ಬೇರೆ ಆದ್ರೆ ಸರೋಗುತ್ತಾ ಅವ್ರಿಬ್ರಿಗೆ ಅಂತ ಹೌದು ಸರ್ ಅದಂತೂ ಗ್ಯಾರಂಟಿ ನಿಜ ಅವ್ರು ಸಪರೇಟ್ ಆದ್ರೇನೆ ಇವ್ರ ಆಟ ಏನು ಅನ್ನೋದು ಜನಗಳು ಗೊತ್ತಾಗುತ್ತೆ ಇವ್ರು ಇಬ್ಳು ಜೊತೆಲೆ ಇದ್ದು ಯಾವ್ದೇ ಒಂದ್ ಗೇಮ್ ಅಲ್ಲಿ ಆದ್ರೂ ನಾವ್ ಜೊತೆಲೆ ಇರ್ತೀವಿ ಜೊತೆಲೆ ಇದ್ ಮಾಡ್ತೀವಿ ಅನ್ನೋದನ್ ಬಿಟ್ರೆ ಅವ್ರು ಸಪ್ರೇಟ್ ಆದ್ರೇನೆ ಅವ್ರ ಗೇಮ್ಸ್ ಗಳು ಏನಿದೆ ಜನಗಳಿಗೆ ನಾವು ಏನ್ ತೋರಿಸಬಹುದು ಅನ್ನೋದು ಒಂದು ಇದ್ರಲ್ಲಿ ಗೊತ್ತಾಗುತ್ತೆ ಆಕ್ಚುಲಿ ಇವತ್ತು ಇವತ್ತು ಅದೇ ಎಪಿಸೋಡ್ ಇರೋದು ಅದೇ ಈಗ ನೀವೇನ್ ಹೇಳಿದ್ರೆ ಅದೇ ಮಾತಾಡ್ಕೊಂಡು ಜಗಳ ಇಬ್ರು ಬೇರೆ ಬೇರೆ ಆಗ್ತಾ ಇದಾರೆ ಹೌದು ಸರ್ ಅದು ಇವ್ರದೇ ಒಂದು ಟೀಮ್ ಮಾಡ್ಬೇಕು ಅವ್ರದೇ ಒಂದು ಟೀಮ್ ಮಾಡ್ಬೇಕು ಹಾಗೇನೆ ಜನಗಳಿಗೆ ಗೊತ್ತಾಗುತ್ತೆ ಜಾನ್ವಿ ಅವರು ಸ್ಟ್ರಾಂಗ್ ಇದಾರೋ ಇಲ್ಲ ಅಶ್ವಿನಿ ಗೌಡ ಅವ್ರು ಸ್ಟ್ರಾಂಗ್ ಇದ್ದಾರೆ ಅಂತ ಓಕೆ ನೀನು ರಕ್ಷಿತಾ ಸಟಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ ರಕ್ಷಿತಾ ಸರ್ ಅವ್ರು ಇನ್ನೋರ್ಗೆ ಸರಿ ಕನ್ನಡ ಲ್ಯಾಂಗ್ವೇಜ್ ಬರಲ್ಲ ಬಟ್ ಏನಪ್ಪ ಅಂದ್ರೆ ಅವ್ರೆ ಯಾರತ್ರ ಹಿಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತು ಬಟ್ ಅವ್ರಿಗೆ ಮಾತಾಡಿಕೆ ಆಗಲ್ಲ ಕನ್ನಡ ಒಂದ್ ಸ್ವಲ್ಪ ಅನ್ನೋದ್ ಒಂದ್ ಬಿಟ್ರೆ ಅವ್ರು ಒಂದ್ ಸ್ವಲ್ಪ ನೀಟಾಗಿ ಗೇಮ್ ಮಾಡ್ತಾ ಇದಾರೆ ಅಂತ ಅನಿಸ್ತದೆ ಹ್ಮ್ ಒಟ್ನಲ್ಲಿ ಈಗ ರೇಸಲ್ಲಿ ಅವರು ಬರ್ತಾರೆ ಕೊನೆವರೆಗೂ ಅಂತ ಅನ್ಸುತ್ತಾ ಒಂದು ಮೂರ್ಮೆಂಟ್ ಗಂಟೆ ಬರ್ಬೋದು ಸರ್ ಅಂತ ಅಷ್ಟು ಬರಲ್ಲ ಅಂತ ಅನಿಸ್ತಿದೆ ಲಿಸ್ಟ್ ಅಲ್ಲಿ ಇರೋದು ಅಂದ್ರೆ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವರು ಆಮೇಲೆ ಕಾಕ್ರೋಜ್ ಅವರು ಒಂದು ಇದರೊಂದು ಬರ್ಬೋದು ಓಕೆ ಈ ಸಾರಿ ಯಾರು ಗೆಲ್ಬಹುದು ಅಂತ ಅನಿಸ್ತಿದೆ ಗಿಲ್ಲಿ ಗೆಲ್ಬಹುದು ಅಂತ ಅನಿಸ್ತಿದೆ ಸರ್ ನಮ್ಗೆ ಪರ್ಸೆಂಟ್ ನೂರಕ್ ನೂರ್ ಪರ್ಸೆಂಟ್ ಗಿಲ್ಲಿ ಅವ್ರ್ ಗೆಲ್ಬಹುದು ಯಾಕಂದ್ರೆ ಬಿಗ್ ಬಾಸ್ ನೋಡ್ತಾ ಇರೋದೇ ಗಿಲ್ಲಿ ಅವ್ರಿಗೋಸ್ಕರ ಅವರು ಒಂದು ಕಾಮಿಡಿನೇ ಆಗ್ಲಿ ಒಂದ್ ಆಗಲಿ ಅವ್ರು ಇದ್ ಮಾಡ್ದಂಗೆ ಬಿಗ್ ಅವ್ರು ಇಲ್ಲ ಅಂದ್ರೆ ಬಿಗ್ ಬಾಸ್ ಅನ್ನ ನಾವು ನೋಡ್ತೇನೆ ಬಿಡಿ ಅವ್ರು ಬಂದಿದ್ರಿಂದ ಒಂದ್ ಸ್ವಲ್ಪ ಬಿಗ್ ಬಾಸ್ ನೋಡಂಗೆ ಒಂದ್ ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸ್ತದೆ